ನಮಸ್ಕಾರ ವೀಕ್ಷಕರೇ, ನಮ್ಮ ನಂಬರ್ 1 ಚಾನಲ್ ಮುಖಾಂತರ ಇವತ್ತು ಹಾರ್ದಿಕವಾಗಿ ಎಲ್ಲರಿಗೂ ಸ್ವಾಗತ ಬಯಸುತ್ತೇನೆ. ಇವತ್ತು ಬೆಳಗಾವಿ ಜಿಲ್ಲಾ karnataka ರಕ್ಷಣಾ ವೇದಿಕೆ ಗಜಸೇನೆಯ ಜಿಲ್ಲಾ ಮುಖಂಡರು ಬಂದಿದ್ದಾರೆ. ಅವರಿಗೆ ಹಾರ್ದಿಕವಾದ ಸ್ವಾಗತ ಬಯಸುತ್ತೇನೆ. ಬೆಳಗಾವಿ ಗಡಿ ಕೂಗು, ಬೆಳಗಾವಿ ಪ್ರತ್ಯೇಕ ರಾಜ್ಯದ ಕೂಗು, ಬಹಳ ಕೂಗು ಎಬ್ಬಿಸ್ತಾ ಇದ್ದಾರೆ ಮರಾಠಿಗರ ಪುಂಡಾಟಿಕೆ. ಇದರ ಬಗ್ಗೆ ಬೆಳಗಾವಿ ಜಿಲ್ಲಾ ಇವತ್ತು ನಮ್ಮ ಸ್ಟುಡಿಯೋಕ್ಕೆ ಬಂದಂಥ ಬೆಳಗಾವಿ ಜಿಲ್ಲಾ ಅಧ್ಯಕ್ಷರಾದಂಥ ಶ್ರೀ ಲಕ್ಷ್ಮೀ ಪಾಟೀಲ್, karnataka ರಕ್ಷಣಾ ವೇದಿಕೆ ಗಜಸೇನೆ ಗೋಕಾಕ್, ಶ್ರೀ ಪವನ್ ಮಾಲಿಂಗ್ಪುರ್, ಜಿಲ್ಲಾ ಬೆಳಗಾವಿ ಜಿಲ್ಲಾ ಅಧ್ಯಕ್ಷರು, karnataka ರಕ್ಷಣಾ ವೇದಿಕೆ ಗಜಸೇನೆ ಗೋಕಾಕ್, ಶ್ರೀ ರವಿಗೋಡಿ ಮೂಡಲಗಿ ತಾಲೂಕಾ ಅಧ್ಯಕ್ಷರು, karnataka ರಕ್ಷಣಾ ವೇದಿಕೆ ಗಜಸೇನೆ, ಶ್ರೀ ಮೆಹಬೂಬ್ ಸಬ್ಸಾಗರ್ ಸಂಚಾಲಕರು, karnataka ರಕ್ಷಣಾ ವೇದಿಕೆ ಗಜಸೇನೆ ಗೋಕಾಕ್, ಶ್ರೀ ರಮೇಶ್ ಮಾರುತಿ ಮೇಲ್ಮಟ್ಟಿ ಕಾರ್ಯದರ್ಶಿ, karnataka ರಕ್ಷಣಾ ವೇದಿಕೆ ಗಜಸೇನೆ ಗೋಕಾಕ್. ಇವರೆಲ್ಲರಿಗೂ ಹಾರ್ದಿಕವಾದ ಸ್ವಾಗತ ಬಯಸುತ್ತೇನೆ. ಇವರಿಗೆ ಇವತ್ತು ಕೆಲವು ಚರ್ಚೆ ಮುಖಾಂತರ ನಮ್ಮ ಸ್ಟುಡಿಯೋಕ್ಕೆ ಆಗಮಿಸಿದ್ದಾರೆ. ಅವರಿಗೆ ಮೊದಲನೇ ಪ್ರಶ್ನೆ ಜಿಲ್ಲಾಧ್ಯಕ್ಷರಾದಂಥ ಲಕ್ಷ್ಮೀ ಪಾಟೀಲ್ ಅವರ ಹತ್ರ ಹೋಗ್ತಾ ಇದ್ದೀನಿ. ಲಕ್ಷ್ಮೀ ಪಾಟೀಲ್ ಅವರೇ, ನಿಮಗೊಂದು ಮಹತ್ವವಾದ ಒಂದು ಪ್ರಶ್ನೆ ಕೇಳ್ತಾ ಇದ್ದೀನಿ. ಇವತ್ತು karnataka ರಾಜ್ಯ ಪ್ರತ್ಯೇಕ ರಾಜ್ಯ ಮಾಡಿದರೆ karnataka ದ ಕೂಗನ್ನು ಎಬ್ಬಿಸಿದ ಮರಾಠಿಗರ ಪುಂಡಾಟಿಕೆ ಆಗಲಿ, karnataka ಪ್ರತ್ಯೇಕಗೊಂಡರೆ ಈ ಕೂಗನ್ನು ಈಗಾಗಲೇ ಬಿಜೆಪಿ ಶಾಸಕರಾದಂಥ ಉಮೇಶ್ ಕತ್ತಿ ಅವರು ಎಬ್ಬಿಸಿದ್ದಾರೆ. ನಿಮ್ಮ ಹೋರಾಟದ ನಿಲುವೇನು? ನೀವು ಪ್ರತ್ಯೇಕ ರಾಜ್ಯ ಆಗ್ಬೇಕಂತೀರಾ ಅಥವಾ karnataka ಅಖಂಡಾಗಿಯೇ ಉಳಿಬೇಕಂತೀರಾ? ಇದರ ಬಗ್ಗೆ ನಿಮ್ಮ ಹೋರಾಟದ ನಿಲುವೇನು?
ನಾವು karnataka ರಕ್ಷಣಾ ವೇದಿಕೆ ಗಜಸೇನೆಯಿಂದ ಲಕ್ಷ್ಮೀ ಪಾಟೀಲ್. ನಾವು karnataka ಅಖಂಡ karnataka ಒಡೆಯುವುದೇನು ವಿಚಾರ ಇಲ್ಲ, ಅದರ ವಿರುದ್ಧವಾಗಿ ನಾವು ಹೋರಾಟ ಮಾಡಿದ್ವಿ. ಈಗಾಗಲೇ ಅದಕ್ಕೆ ಮನವಿನೂ ಕೊಟ್ಟಿದ್ದೀವಿ. ಆದರೆ ಒಂದೇ ಒತ್ತಾಯ ರಾಜ್ಯ ಸರ್ಕಾರಕ್ಕೆ ಏನಪ್ಪಾ ಅಂದರೆ, ಈಗ 900 ಕೋಟಿ 500 ಕೋಟಿಯಲ್ಲಿ ಸುವರ್ಣಸೌಧವನ್ನು ಕಟ್ಟಿಸಿದ್ದಾರೆ. ಆದರೆ ಅದು ಏನು ಉಪಯೋಗ ಬಂತು? ಸುಮ್ಮನೆ ಬೂಟಾಟೆ ಕಟ್ಟಿ ಕೀಲಿ ಹಾಕಿ ಹೋಗಿದ್ದಾರೆ. ಆದರೆ ಅಲ್ಲಿ ಬೆಂಗಳೂರಲ್ಲಿರುವ ಕಚೇರಿಗಳು ಎಲ್ಲ ಸುವರ್ಣಸೌಧಕ್ಕೆ ಬಂದು ಕಚೇರಿಗಳೆಲ್ಲ ಬರಬೇಕು, ಕಚೇರಿಗಳೆಲ್ಲ ಈ ಕೂಡಲೇ ಸ್ಥಳಾಂತರ ಮಾಡಬೇಕು. ಆದರೆ ಮತ್ತೆ ಬರ್ತಾ ಇಲ್ಲ ಅಂದ್ಮೇಲೆ ಪ್ರತಿಯೊಂದು ಕೆಲಸಗಳು ಬೆಂಗಳೂರು ಹೋಗಿ ಮಾಡೋಕ್ಕಾಗಲ್ಲ. 600 ಕಿಲೋಮೀಟರ್ ಹೋಗಿತ್ತ 60 ಕಿಲೋಮೀಟರ್ ಅಲ್ಲಿ ಹೋಗಿ ಕೆಲಸ ಮುಗಿಸ್ಕೊಂಬರೋ ನಮ್ಮ ಹಳ್ಳಿ ಜನಗಳು ಪ್ರಾಬ್ಲಮ್ ಆಗ್ತಿದೆ. 60 ಕಿಲೋಮೀಟರ್ ಹೋಗಿ ಕೆಲಸ ಮುಗಿಸ್ಕೊಂಡ್ ಬರ್ಬೇಕಾಗಿದೆ. ಆದ್ರೆ ಈಗ ಸಮಯನೂ ವೇಸ್ಟು, ಅದು ಖರ್ಚು ವೇಸ್ಟ್ ಆಗ್ತದೆ. ಆದ್ರೆ ನಮಗೆ ಒಂದೇ ಒಂದು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇರೋದು, ಈಗ ಕೂಡಲೇ ಕಚೇರಿಗಳನ್ನು ಸುವರ್ಣಸೌಧಕ್ಕೆ ಸ್ಥಳಾಂತರ ಮಾಡಬೇಕೆಂದು ಒತ್ತಾಯ ಮಾಡ್ತಾ ಕರವೇ ಗಜಸೇನೆಯಿಂದ ಒತ್ತಾಯಿಸುತ್ತಿದ್ದೇವೆ.
ಲಕ್ಷ್ಮೀ ಪಾಟೀಲ್ ಅವರ ಅನಿಸಿಕೆ ನೋಡಿ, ಮಹಿಳಾ ಸಂಘಟನೆಯೊಂದಿಗೆ ಒಂದು ಸಮರ್ಪಕವಾದ ಸಂಘ ಸಂಸ್ಥೆಗಳ ಜೊತೆ ನಿಕಟ ಸಂಪರ್ಕ ಇಟ್ಕೊಂಡು ಅನೇಕ ಹೋರಾಟ ಮಾಡ್ತಾ ಬಂದಿದ್ದಾರೆ ಅವರು. ನಮ್ಮ ಎರಡನೇ ಅತಿಥಿ ಬೆಳಗಾವಿ ಜಿಲ್ಲಾ ಅಧ್ಯಕ್ಷರಾದಂಥ karnataka ರಕ್ಷಣಾ ವೇದಿಕೆ ಗಜಸೇನೆಯ ವತಿಯಿಂದ ಪವನ್ ಮಾಲಿಂಗ್ಪುರ್ ಅವರು ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ. ಅವರಿಗೆ ಒಂದು ಮುಖ್ಯವಾದ ಪ್ರಶ್ನೆ, ಈ ಸಾರಿ ಬರುವ ನವೆಂಬರ್ 1ರಂದು karnataka ರಾಜ್ಯೋತ್ಸವ ವಿಜೃಂಭಣೆಯಿಂದ ಆಚರಣೆ ಯಾವ ರೀತಿಯ ಉಪಾಯಗಳನ್ನು ಮಾಡಿದ್ದೀರಾ, ಅದರ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ ಏನು ಪವನ್ ಮಾಲಿಂಗ್ಪುರ್ ಅವರೇ?
ಮೊದಲನೇದಾಗಿ ನಂಬರ್ 1 ಚಾನಲ್ಗೆ ನಾನು ಸ್ವಾಗತಿಸುತ್ತಾ, ಏನು ಸರ್ ಇದು ಕ್ವಶನ್ ಕೇಳಿದಾರೆ, ಅದಕ್ಕೆ ನನ್ನ ಉತ್ತರ ಏನಂದರೆ, ಈ ಸಾರ್ತಿ ನಾವು karnataka ರಕ್ಷಣಾ ವೇದಿಕೆ ಗಜಸೇನೆ ಬೆಳಗಾವಿ ಜಿಲ್ಲಾ ಘಟಕದವರು ಅತಿ ಸರಳವಾಗಿ, ಅಂದರೆ ಬೆಳಗಾವಿ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಪ್ರವಾಹ ಬಂದಿರೋ ಕಾರಣ ನಾವು ಗೋಕಾಕ್ನಲ್ಲಿ ಒಂದು ಸಣ್ಣ ಪುಟ್ಟ ಕಾರ್ಯಕ್ರಮ ಹಮ್ಮಿಕೊಂಡು ಅದರಲ್ಲಿ ಬಂದಂಥ ದುಡ್ಡನ್ನು ನೆರೆ ಸಂತ್ರಸ್ತರಿಗೆ ಹಂಚ್ತಾ ಇದ್ದೇವೆ. ಎಲ್ಲೋ ಒಂದು ಬೆಳಗಾವಿಯಲ್ಲಿ ಡಿಜೆ ಗೀಜೆ ಹಚ್ಚಿ ನಾವು ಆ ದುಡ್ಡನ್ನು ವೇಸ್ಟ್ ಮಾಡಲ್ಲ. ಅದೇ ದುಡ್ಡಿನಿಂದ ನೆರೆ ಸಂತ್ರಸ್ತರಿಗೆ ನಾವು ಅವರು ದೈನಂದಿನ ಸೌಲಭ್ಯಗಳಿಗೆ ಬೇಕಾದಂಥ ವಸ್ತುಗಳನ್ನು ಪೂರೈಸಿ ಈ ಸರ್ತಿ ನಾವು ರಾಜ್ಯೋತ್ಸವ ಅತಿ ಸರಳವಾಗಿ ಮಾಡ್ತಾಯಿದ್ದೀವಿ.
ಪವನ್ ಮಾಲಿಂಗ್ಪುರ್ ಅವರ ಒಳ್ಳೆ ಪ್ರಶ್ನೆಗೆ ಸರಿಯಾದ ಸಮರ್ಪಕವಾದ ಉತ್ತರ ನೀಡಿದ್ದಾರೆ. ಅದ್ಭುತ ಕಾರ್ಯಕ್ರಮ ಅವ್ರದ್ದು. ವಿಜೃಂಭಣೆಯಿಂದ ಆಚರಣೆ ಮಾಡುವ ದುಂದು ವೆಚ್ಚ ಮಾಡುವಂತ ಆ ದುಡ್ಡನ್ನ ನೆರೆ ಸಂತ್ರಸ್ತರಿಗೆ ಪೂರೈಸ್ತಾರಂದ್ರೆ ನಿಜಕ್ಕೂ ಅವರ ಕಾರ್ಯ ಶ್ಲಾಘನೀಯ. ಇನ್ನು ಮೂರನೇ ಅತಿಥಿ ರಮೇಶ್ ಮಾರುತಿ ಮೇಲ್ಮಟ್ಟಿ, ಕಾರ್ಯದರ್ಶಿ, karnataka ರಕ್ಷಣಾ ವೇದಿಕೆ ಗಜಸೇನೆ, ಅವರು ಬಂದಿದ್ದಾರೆ ಮೂರನೇ ಅತಿಥಿಯಾಗಿ. ಅವರು ನೆರೆ ಸಂತ್ರಸ್ತರ ಪರವಾಗಿ ನೆರೆ ಸಂತ್ರಸ್ತರಿಗೆ ಅನೇಕ ರೀತಿಯ ಸಹಾಯ ಸಹಕಾರಗಳನ್ನ ಮಾಡಿದವರು. ಸ್ವತಃ ಅವರೂ ಸಹಿತ ನೆರೆ ಸಂತ್ರಸ್ತರಲ್ಲಿ ಮುಳುಗಿದಂಥ ಕುಟುಂಬದ ಒಬ್ಬರ ಸದಸ್ಯರು. ಯಾವ ರೀತಿಯ ಉಪಾಯಗಳನ್ನ ಮಾಡಿದ್ದೀರಾ, ಯಾವ ರೀತಿಯ ಕಾರ್ಯೋನ್ಮುಖರಾಗಿದ್ದೀರಾ ನೀವು ನೆರೆ ಸಂತ್ರಸ್ತರ ಬಗ್ಗೆ?
ನಂಬರ್ 1 ಚಾನಲ್ಗೆ ನಮಸ್ಕಾರ ಹೇಳುತ್ತಾ, ನಾವು ಇನ್ನೂವರೆಗೂ ನೆರೆಸತ್ತರಿಗೆ ಏನು ಸಹಾಯ ಮಾಡ್ಕೋತ ಏನು ಅವ್ರ ಕುಟುಂಬದಲ್ಲಿ ನಾನು ಒಬ್ಬದೇನು ರೀ. ಅದಕ್ಕೆ ಇನ್ನೂವರೆಗೆ ನಾವು ಮುಂದುವರ್ಸ್ಕೊಂಡು ಹೊಂಟಿದ್ರಿ. ಇನ್ನೂವರೆಗೂ ಅವ್ರ ಕುಟುಂಬದಲ್ಲಿ ನಾನು ಒಬ್ಬದೀನಿ ಇಷ್ಟೇ.
ನಮಸ್ಕಾರ ರಮೇಶ್ ಮೇಲ್ಮಟ್ಟಿಯವರೇ, ಒಳ್ಳೆಯ ಪ್ರಶ್ನೆ. ಯಾಕಂದರೆ ಈ ಗಜಸೇನೆಯವರು ಮೊನ್ನೆ ನಡೆದಂಥ ಪ್ರವಾಹ ಭೀತಿಯಲ್ಲಿ ಅನೇಕ ರೀತಿಯ ಅನೇಕ ಅನಾನುಕೂಲತೆಗಳಿಂದ ತೊಂದರೆಗೊಳಗಾದವರಿಗೆ ಹಗಲು ರಾತ್ರಿ ಎನ್ನದೇ ಗಜಸೇನೆ ಕಾರ್ಯ ಮಾಡಿದ್ದು ನಿಜಕ್ಕೂ ಶ್ಲಾಘನೀಯ. ಇವರ ಕಾರ್ಯ ಮೆಚ್ಚುವಂಥದ್ದು. ನಮ್ಮ ನಂಬರ್ 1 ಸ್ಟುಡಿಯೋಕ್ಕೆ ಇವರು ಎಲ್ಲರೂ ಬಂದಿದ್ದಕ್ಕೆ ಮುಖಂಡರಿಗೆ ನಾನು ಹಾರ್ದಿಕವಾಗಿ ನಮಿಸಿ ಇಂದಿನ ಈ ಚಿಕ್ಕ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತೇನೆ. ನಮಸ್ಕಾರ ಮಾನ್ಯ ವೀಕ್ಷಕರೇ. ನೋಡಿ, ನಮ್ಮ ಬೆಳಗಾವಿ ಜಿಲ್ಲಾ karnataka ರಕ್ಷಣಾ ವೇದಿಕೆ ಗಜಸೇನೆಯ ಜಿಲ್ಲಾ ಅಧ್ಯಕ್ಷರಾದಂಥ ಲಕ್ಷ್ಮೀ ಪಾಟೀಲ್ ಮತ್ತು ಜಿಲ್ಲಾಧ್ಯಕ್ಷರಾದಂಥ ಪವನ್ ಮಹಾಲಿಂಗ್ಪುರ್ ಅವರ ಹಿತೈಷಿಗಳು, ಅವರ ಕಾರ್ಯಕರ್ತರು, ಮೂಡಲಗಿ ತಾಲೂಕಾ ಅಧ್ಯಕ್ಷರು, ಅವರ ಜೊತೆಗೆ ಬಂದಂಥ ಹಿರಿಯ ಮುಖಂಡರು ಒಂದು ಈ kannada ನಂಬರ್ 1 ಚಾನಲದ ಮೇಲೆ ಎಷ್ಟೊಂದು ಪ್ರೀತಿ ಅಭಿಮಾನ ಇಟ್ಕೊಂಡು ನಮ್ಮ ಸ್ಟುಡಿಯೋಗೆ ಬಂದು ಇವತ್ತು ನಮ್ಮನ್ನು ಸತ್ಕಾರ ಮಾಡ್ತಾ ಇದ್ದಾರೆ ಅಂದರೆ ನಮಗೆ ನಿಜಕ್ಕೂ ಭಾಳ ತುಂಬ ಸಂತೋಷ ಆಗ್ತಾ ಇದೆ. ಅವರ ಅಭಿಮಾನಕ್ಕೆ, ಅವರ ಆದರಾಭಿಮಾನಕ್ಕೆ ನಾನು ನಿಜಕ್ಕೂ ಇವತ್ತು ಭಾಳ ತುಂಬ ಸಂತೋಷದಿಂದ ಅವರ ಸನ್ಮಾನವನ್ನು ಸ್ವೀಕರಿಸ್ತಾ ಇದ್ದೀನಿ.